ಮೊನ್ನೆ ತಾನೇ ನಾನೊಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ ಜನಾರ್ಥನ ಪೂಜಾರಿ ಅವರ ಹೇಳಿಕೆ ವಿರುದ್ಧವೊಂದು ನಾನು ಮಾಧ್ಯಮ ಗೋಷ್ಠಿಯನ್ನು ನಡೆಸಿದ್ದೇನೆ ಆ ಮಾಧ್ಯಮ ಗೋಷ್ಠಿಯಲ್ಲಿ ನಾನು ಜನಾರ್ಥನ ಪೂಜಾರಿ ಒಂದು ಪ್ರಶ್ನೆ ಮಾಡಿದ್ದೆ ನಿಮ್ಮ ಸಿದ್ಧಾಂತ ಗುರುರ ಸಿದ್ಧಾಂತವ ಅಥವಾ ಸಾವರ್ಕರ ಸಿದ್ಧಾಂತವ ಅಂತ ಒಂದು ಪ್ರಶ್ನೆ ಮಾಡಿದ್ದೆ ಈ ಒಂದು ಹೇಳಿಕೆಯನ್ನು ತಿರುಚಿ ಈಗ ಬಿ ಜೆ ಪಿಯವರು ನಿನ್ನೊಂದು ಪತ್ರಿಕೋಷ್ಠಿ ಮಾಡಿದರೆ ನನಗೆ ಮಾಧ್ಯಮದ ಒಳಗೆ ತಿಳಿದು ಬಂತು ಈ ಹಿಂದೆ ಕೂಡ ಭರತ್ ಶೆಟ್ಟರು ಮಂಗಳೂರಿನ ಶಾಸಕರಾದಂಥ ಭರತ್ ಶೆಟ್ಟರು ಕೂಡ ಅದನ್ನು ಉಲ್ಲೇಖಿಸಿ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು ಹೇಳುವಂಥ ವಿಚಾರವನ್ನು ಮಾಧ್ಯಮದಲ್ಲಿ ಪ್ರಕಟವನ್ನು ನಾನು ನೋಡಿದ್ದೇನೆ ಆ ಬಳಿಕ ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಹರೀಶ ಬಂಟ್ವಾಲ್ರವರು ಇವತ್ತು ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರು ಯಾರು ನಾರಾಯಣ ಗುರುಗಳನ್ನು ಅವಮಾನಿಸಿದ್ದಾರೆ ಅಂತ ಹೇಳುವಂಥ ವಿಚಾರವನ್ನು ಇವತ್ತು ಏನು ವಿಚಾರ ಇದೆ ಅದನ್ನು ತಿರುಚಿ ಹೇಳುವಂಥ ವಿಚಾರವನ್ನು ಅಂತ ಮಾಡ್ತಾ ಇದ್ದಾರೆ ನಾನು ನಿಮ್ಮಲ್ಲಿ ಪ್ರಶ್ನೆ ಕೇಳುವಂಥದ್ದು ನಾರಾಯಣ ಗುರುಗಳ ಸಿದ್ಧಾಂತವನ್ನು ನಾವು ಒಪ್ಪಿಕೊಂಡಿದ್ದೇವೆ ಎಲ್ಲ ಧರ್ಮದ ಗುರು ಅವರ ಸಂದೇಶವನ್ನು ಅವರ ಆದರ್ಶವನ್ನು ಅವರ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವೇ ಅಂತೇಳಿ ಪ್ರಶ್ನೆ ಮಾಡಿ ನಿಮ್ಮ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತ ಆಗಬೇಕಿತ್ತು ಸಾವರ್ಕರ ಸಿದ್ಧಾಂತ ಅಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡಿದನ್ನು ಇವರು ನಾ ಸಹ ಇವರು ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಹೇಳುವಂಥ ಬಿಂಬಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ ಇವತ್ತು ಗುರುಗಳ ಸಿದ್ಧಾಂತವ ನನ್ನ ಕೇಳಿದಂಥದೇ ಸೊ ನಾರಾಯಣ ಗುರುಗಳಿಗೆ ಅವಮಾನ ಇಲ್ಲ ಹೇಗೆ ಆಗ್ತದೆ ನನ್ನ ಪ್ರಶ್ನೆ ಯಾಕಂದರೆ ಇವರು ಸುಳ್ಳುಗಳೇ ಇವರ ಬಂಡವಾಳ ಇವರು ಯಾವುದೇ ವಿಚಾರವನ್ನು ತಿರುಚಿ ಹೇಳಿಕೊಂಡೇ ರಾಜಕಾರಣ ಮಾಡೋದು ಇವರ ಜಾಯಮಾನ ಈಗ ಇವತ್ತು ನಾನು ಹೇಳುವಂಥದ್ದು ಯಾರು ಇದನ್ನು ಸೋಷಿಯಲ್ ಮೀಡಿಯಲ್ಲಿ ಕೂಡ ಅದು ಬರ್ತಾ ಇದೆ ಮತ್ತೆ ಈ ನಾಯಕರುಗಳು ನಿನ್ನೆ ಪತ್ರಿಕೋಷ್ಠಿ ಮಾಡಿದ್ದಾರೆ ಕೂಡ ಮಾಧ್ಯಮದಲ್ಲಿ ಹೇಳಿದ್ದಾರೆ ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿರುವಂಥದ್ದು ಕೂಡ ಇದನ್ನು ತಿರುಚಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡುವಂಥದ್ದನ್ನು ಒಂದು ಧರ್ಮವನ್ನು ಒಂದು ಜಾತಿಯನ್ನು ಒಂದು ಸಮುದಾಯವನ್ನು ಎತ್ತಿ ಕಟ್ಟುವಂಥ ವಿಚಾರವನ್ನು ಇದು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಇದು ಇವರ ಹಣೆ ಬರ ಬಿ ಜೆ ಪಿಯವರು ಅವರು ಈ ನಾಯಕರುಗಳ ಹಣೆ ಬರ ಇದೆ ನಾನು ಇಲ್ಲಿ ಹೇಳುವಂಥದ್ದು ಅಲ್ಲಿ ಧರ್ಮಸ್ಥಳದಲ್ಲಿ ಬುರುಡೆ ಏನು ಅಗಿಯುವಾಗ ಪೆಟ್ಟಾದಿ ಇವರ ಬುರುಡೆಗೆ ಬುರುಡೆ ಮಾಡಿದ ಅಲ್ಲಿ ಧರ್ಮಸ್ಥಳದಲ್ಲಿ ಪೆಟ್ಟಾದ ಮಾತ್ರ ಇವರ ಬುರುಡೆಗೆ ಅಂದರೆ ಪೆಟ್ಟಾದ ಬುರುಡೆ ಹಾಗೆ ಮಾತಾಡ್ತಾ ಇದ್ದಾರೆ ಇವರು ವಿಶೇಷವಾಗಿ ನಾನು ಇವರಲ್ಲೊಂದು ಪ್ರಶ್ನೆ ಕೇಳ್ತೇನೆ ನಾರಾಯಣ ಗುರುಗಳತ್ತ ಸಿದ್ಧಾಂತವನ್ನು ನಿಯೋಗ್ತೀರಾ ಅವರ ಆದೇಶವನ್ನು ನೀವು ಒಪ್ತೀರಾ ಇಡೀ ಇತಿಹಾಸ ನೋಡಿದಾಗ ನಾರಾಯಣ ಗುರುಗಳು ಹೋಟ ಮಾಡಿದೆ ಇವರ ಮನುಸ್ಮೃತಿ ಸಿದ್ಧಾಂತದ ವಿರುದ್ಧ ಅವರ ಇತಿಹಾಸ ಇದೆ ಮತ್ತೊಬ್ಬರು ಇನ್ನೊಬ್ಬರು ಪ್ರಶ್ನೆಗೋಷ್ಠಿಯಲ್ಲಿ ಕೇಳಿದ್ದಾರೆ ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರು ಯಾರು ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರಿಗೇನು ಗೊತ್ತಿದೆ ನಾರಾಯಣ ಗುರುಗಳ ಬಗ್ಗೆ ನನಗೆ ಗೊತ್ತಿದೆ ಸ್ವಾಮಿ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೇನೆ ನಿಮಗೆ ನಾರಾಯಣ ಗುರುಗಳ ಬಗ್ಗೆ ಗೊತ್ತಿಲ್ಲ ಅವರ ತತ್ವ ಏನು ಅವರ ಸಂದೇಶ ಏನು ಅವರ ಸಿದ್ಧಾಂತ ನಿಮಗೆ ಗೊತ್ತಿಲ್ಲ ಇವತ್ತು ಒಂದು ವೇಳೆ ಇಡೀ ಅವರ ಇತಿಹಾಸ ತೆಗೆದು ನೋಡಿದರೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದರೆ ಇದೇ ಬಿ ಜೆ ಪಿ ನಾಯಕವರು ಮತ್ತೊಂದು ಬಿಜೆಪಿ ಪಕ್ಷ ನಾರಾಯಣ ಗುರುಗಳ ಟ್ಯಾಬ್ಲವನ್ನು ರಾಷ್ಟ್ರದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಟ್ಯಾಬ್ಲವನ್ನು ಕಲಿಸಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಕೇಳಿದಾಗ ಇದೇ ಪಿ ಕೇಂದ್ರ ಸರ್ಕಾರದ ತಿರಸ್ಕಾರ ಮಾಡಿದ್ದು ಶಂಕರ ಆದಿಶಂಕರಾಚಾರ್ಯ ಆದಿಶಂಕರ್ ಯಾರು ಅವರನ್ನ ಟ್ಯಾಬ್ಲವನ್ನು ಕಲಿಸಬೇಕು ಅಂತ ಹೇಳಿದ್ದಂತದ್ದಿದ್ರೆ ಅದು ಪಿಯ ಸರ್ಕಾರ ಇವತ್ತು ಪಠ್ಯಪುಸ್ತಕದಲ್ಲಿ ನಾರಾಯಣ ಗುರುಗಳ ಹೆಸರಿದ್ದನ್ನು ತೆಗಿಬೇಕು ಅಂತ ಹೇಳಿ ಉನ್ನಾರ ಮಾಡಿದ್ದು ಇದೇ ಬಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇವತ್ತು ನಾರಾಯಣ ಗುರುಗಳ ಪ್ರತಿಪಾದನೆ ಮಾಡಲಿಕ್ಕೆ ಇವರಿಗೆ ಯಾವುದೇ ಹಕ್ಕಿಲ್ಲ ಇವತ್ತು ನಾರಾಯಣ ಗುರುಗಳ ಆದರ್ಶ ಸಂದೇಶ ಸಿದ್ಧಾಂತವನ್ನು ಮುಸಲ್ಮಾನರಿಗೂ ಒಪ್ಪಿಕೊಂಡಿದ್ದಾರೆ ಕ್ರೈಸ್ತರು ಒಪ್ಪಿಕೊಂಡು ಎಲ್ಲ ಧರ್ಮದವರು ಒಪ್ಪಿಕೊಂಡಿದ್ದಾರೆ ಯಾರು ಯಾರಂತ ನಮಗೆ ಇವರು ಪಾಠ ಮಾಡಬೇಕಾ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿರಿ ಇವರು ನಿನ್ನ ಪತ್ರಿಕೋಷ್ಠಿಯಲ್ಲಿ ಮಾಡುವಾಗ ಕೂಡ ಪಿಯ ನಾರಾಯಣ ಗುರುಗಳ ಸಿದ್ಧಾಂತಕ್ಕೂ ಬಿಜೆಪಿಗೆ ಸಿದ್ಧಾಂತಕ್ಕೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳುವಂಥ ವಿಚಾರವನ್ನು ಹೇಳಿ ಸುಳ್ಳು ಹೇಳಿ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತಕ್ಕೆ ಇವರ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ವಿ ಇವರು ನಿನ್ನೆ ಪತ್ರಿಕೆಗೋಷ್ಠಿಯಲ್ಲಿ ಗಂಡೋತ್ಸವ ಕಾರ್ಯಕ್ರಮಕ್ಕೆ ಪೆರೇಡನ್ನ ಪೆರಡಿಗೆ ನಾರಾಯಣ ಬ್ರಹ್ಮಶ್ರೀ ಗುರುಗಳ ಟ್ಯಾಬ್ಲವನ್ನು ತಿರಸ್ಕಾರ ಮಾಡಿದಾಗ ಈ ಪಠ್ಯ ಪುಸ್ತಕವನ್ನು ಅದನ್ನು ತೆಗಿಬೇಕು ಅಂತ ಹೇಳಿ ನಡೆಸಿದಾಗ ಪ್ರತಿ ಪ್ರತಿಭಟನೆ ಮಾಡಿದ್ದು ಕಾಂಗ್ರೆಸ್ನವರು ಪುತ್ತೂರಲ್ಲಿ ನಾನು ಮುಂಚಿನಲ್ಲಿ ಇದ್ದೆ ಪ್ರತಿಭಟನೆಯಲ್ಲಿ ಇಲ್ಲಿ ನಾವು ಇಲ್ಲಿಂದ ದರ್ಬೆಯಿಂದ ಕಿಲ್ಲೆ ಮೈದಾನವರಿಗೆ ಪ್ರತಿಭಟನೆ ಮಾಡಿದ್ದೇವೆ ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿದೆ ಆದರೆ ಯಾವತ್ತೂ ಕೂಡ ಈ ಬಿ ಜೆ ಪಿಯವರು ಈ ಬಿ ಜೆ ಪಿ ನಾಯಕರು ಗುರು ಪರ ನಿಂತಿಲ್ಲ ಇವತ್ತು ಏನು ತಿರಸ್ಕಾರ ಮಾಡಿದಾರಾ ಟ್ಯಾಬ್ಲವನ್ನು ಯಾವುದೇ ಆ ಪಾಠವನ್ನು ತೆಯುವಂಥ ಏನು ಪ್ರಯತ್ನ ಮಾಡಿದ ಅದರ ಸಮರ್ಥನೆ ಮಾಡಿದ ಇದೇ ಬಿಜೆಪಿ ನಾಯಕರು ಹಾಗೆ ಎಲ್ಲಿ ಹೋಗಿದ್ರು ಸ್ವಾಮಿ ಇವರೆಲ್ಲ ಅಡಿಗೆ ಕೂತಿದ್ರು ನಿನ್ನೆ ಪತ್ರಿಕೋಷ್ಠಿ ಮಾಡಿ ಅಂತ ಕೆಲವು ರಾಜಿ ಬಿಂಜಿಗಳಿದ್ದಾರಲ್ಲ ಅವರು ಆ ಸಂದರ್ಭದಲ್ಲಿ ಎಲ್ಲಿ ಅಡಿಗೆ ಕೂತಿದ್ರು ನನ್ನ ಪ್ರಶ್ನೆ ಇವತ್ತು ಇಷ್ಟು ದೊಡ್ಡ ಹೋರಾಟ ಆದಾಗ ಇವರು ಎಲ್ಲಿ ಅಡಿಗೆ ಕೂತಿದ್ರು ಇವರು ಒಪ್ಪಿಸಬೇಕಿತ್ತಲ್ಲ ಇವರಿಗೆ ನಿಜವಾಗಿ ನಾರಾಯಣ ಗುರುಗಳ ಮೇಲೆ ಇವರಿಗೆ ಗೌರವ ಇದ್ರೆ ಅವರ ಸಂದೇಶವನ್ನು ಅವರ ಸಿದ್ಧಾಂತನ್ನ ಇವರು ಗೌರವಿಸುವಂಥ ಒಂದು ವ್ಯಕ್ತಿಗಳಾಗಿದ್ದರೆ ಅವತ್ತು ಅದನ್ನು ತಿರಸ್ಕಾರ ಮಾಡುವಾಗ ಜಿಲ್ಲಾ ಕೇಂದ್ರ ಸರ್ಕಾರ ಮನವೊಲಿಸಿ ಅವತ್ತು ಟ್ಯಾಬ್ಲವನ್ನು ಅಲ್ಲಿ ಅಳವಡಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕಿತ್ತು ಪಠ್ಯ ಪುಸ್ತಕವನ್ನು ತೆಗೆಯುವಂಥ ಒಂದು ವ್ಯಾಸ್ತಾವ ಇವರು ಮಾಡಿದ್ದಾರೆ ಏನು ಮಾಡಿದ್ದಾರೆ ನಾರಾಯಣ ಗುರುಗಳಿಗೆ ನಾರಾಯಣ ಗುರುಗಳ ಇತಿಹಾಸವನ್ನು ನಾನು ಅವರಿಗೆ ಪಾಠ ಮಾಡ್ತೇನೆ ಅವ್ರು ಹೇಳ್ತಾರೆ ನಾರಾಯಣ ಗುರುಗಳು ಗೊತ್ತಿಲ್ಲ ಇವರಿಗೆ ಸ್ವಾಮಿ ನಾರಾಯಣ ಗುರುಗಳದು ವಿಚಾರ ನನಗೆ ಗೊತ್ತಿಲ್ಲ ಪುಸ್ತಕ ಇದೆ ಬೇಕಾದರೆ ಇವರಿಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ ನಾನು ಪುಸ್ತಕವನ್ನು ಕಲಿಸಿಕೊಳ್ತೇನೆ ನಾನು ಓದಲಿ ಅವರು ನಾರಾಯಣ ಗುರುಗಳ ನಾರಾಯಣ ಗುರುಗಳು ಕೇರಳದಲ್ಲಿ ಯಾವ ರೀ ಯಾವ ಸಿದ್ಧಾಂತ ಇವರು ಹೋರಾಟ ಮಾಡಿದ್ರು ಅದಕ್ಕೆ ಇತಿಹಾಸ ಇದೆ ಚರಿತ್ರೆ ಇದೆ ಒಬ್ಬ ಮಹಾನ್ ಮಾನವತಾವಾದಿ ಅಪ್ರತಿಮ ಒಬ್ಬ ಯಾವುದು ಅವರು ಮಾನವತಾವಾದಿ ಒಬ್ಬ ಮಹಾನ್ ದಾರ್ಶನಿಕ ಇವತ್ತು ಮೌನ ಕ್ರಾಂತಿಯ ಮೂಲಕ ಕೇರಳದಲ್ಲಿ ಇವತ್ತು ಸಾಮಾಜಿಕ ಹೋರಾಟ ಸಿದ್ಧಾಂತ ಸಾಮಾಜಿಕ ಚಳುವಟೆ ನಡೆಸಿ ಇವತ್ತು ಕೇರಳ ಯಾವ ರೀತಿ ಇತ್ತು ಮೊದಲು ಆನಂತರ ದುರ್ಗಲ ಈ ಹೋರಾಟದಿಂದಾಗಿ ಯಾವ ರೀತಿ ಕೇರಳದಲ್ಲಿ ಪರಿವರ್ತನೆ ಆಯಿತು ನಾರಾಯಣಗುರು ಮಾತು ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ ಅವರ ಸಂದೇಶದಲ್ಲಿ ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ ಅಂತೇಳಿ ಇವತ್ತು ಏನಾಗಿದೆ ಕೇರಳದಲ್ಲಿ ರಾ ದೇಶದಲ್ಲಿ ಅಯ್ಯಷ್ಟು ವಿದ್ಯಾವಂತರ ಒಂದು ರಾಜ್ಯ ಆಗಿದ್ರೆ ಅದು ಕೇರಳ ರಾಜ್ಯ ಅದು ನಾರಾಯಣಗುರುಗಳ ಸಿದ್ಧಾಂತ ನಾರಾಯಣಗುರುಗಳ ಸಿದ್ಧಾಂತ ಆಳವಾಗಿ ಬೇರೂರಿರುವುದರಿಂದ ಕೇರಳದಲ್ಲಿ ಬಿಜೆಪಿಗೆ ಇಲ್ಲದಾಗಿದೆ ಇವರು ಅರ್ಥ ಮಾಡ್ಕೊಳ್ಬೇಕು ಇವರು ಯಾವ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದ್ದಾರೆ ಇವರು ಇವರ ಕೋಮುವಾದಿ ಸಿದ್ಧಾಂತ ಇವರ ಮನುಸ್ಮೃತಿ ಇವ್ರದ್ದು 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 ಯಾವುದೇ ಇದ್ರೆ ಮನುಸ್ಮೃತಿ ಇವ್ರದ್ದು ಇವರು ನಾರಾಯಣ ಗುರುಗಳನ್ನ ಇವರು ನಾವು ನಾರಾಯಣ ಗುರು ನಾರಾಯಣ ಗುರು ಅಂತ ಬಾಯಲ್ಲಿ ಹೇಳುವುದಲ್ಲ ನಾರಾಯಣ ಗುರುಗಳನ್ನು ಇವರು ಗೌರವಿಸುವಂಥದ್ದು ಅವರ ಕಾರ್ಯಕ್ರಮಕ್ಕೆ ಸಾಕಾರ ಮಾಡುವಂಥದ್ದು ಮಾತ್ರ ನಾರಾಯಣ ಗುರುಗಳಿಗೆ ಇವರು ಗೌರವ ಕೊಟ್ಟಂತ ಅವನು ಮಾಡಿದ ನಾನು ಮೊಹಮ್ಮದ್ ಅಲಿ ಅಲ್ಲ ಇವತ್ತು ಏನು ರೀ ಒಬ್ಬ ಮಾಹಸಕ ಒಬ್ಬ ಬಿಜೆಪಿ ನಾಯಕರುಗಳಿಗೆ ಮೊನ್ನೆ ತಾನೇ ಪತ್ರಿಗೋಷ್ಠಿ ಮಾಡಿದ ನಿನ್ನೆ ತಾನೇ ಪತ್ರಿಕೋಷ್ಠಿ ಮಾಡಿದಂಥವರಿಗೆ ಏನು ಓದಲಿಕ್ಕೆ ಗೊತ್ತಿಲ್ವ ಕೇಳಲಿಕ್ಕೆ ಅರ್ಥ ಆಗೋದಿಲ್ವ ಅಂತ ನಾನು ಕೇಳೋದು ನನ್ನ ಇದರಲ್ಲಿ ಸ್ಪಷ್ಟವಾಗಿದೆ ಜನಾದರ ಪೂಜಾರಿ ಅವರ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತವ ಸಾವರ್ಕರ್ಗಳ ಸಿದ್ಧಾಂತವ ಅಂತ ಕೇಳುವಂಥದ್ದು ಆ ಪ್ರಶ್ನೆ ಮೂಡಿದವಳೆ ನಾರಾಯಣ ಗುರುಗಳಿಗೆ ಅವಮಾನ ಆಗ್ತದ ಅವರಿಗೆ ನಾನು ಸವಾಲು ಹೊಡ್ತಾ ನೇರವಾಗಿ ಚರ್ಚೆ ಮಾಡಬೇಕು ಅದೇ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನು ಇಟ್ಟುಕೊಂಡು ನಾನು ಎಲ್ಲಿಯಾದರೂ ಅವಮಾನ ಮಾಡಿದ್ರೆ ನಾನು ಬಹಿರಂಗ ಕ್ಷಮೆ ಕೇಳ್ತೇನೆ ರಾಜಕೀಯವಾಗಿ ನಾನು ನಿವೃತ್ತ ಸನ್ಯಾಸ ಸ್ವೀಕಾರ ಮಾಡ್ಲಿಕ್ಕೆ ಇದ್ದೇನೆ ಅವ್ರೆ ಇವರ ಪ್ರೂವ್ ಮಾಡಬೇಕು ಇನ್ನು ಎಲ್ಲಿಯಾದರೂ ಇದೇ ಅಪಪ್ರಚಾರ ಮಾಡಿಕೊಂಡು ಹೋದರೆ ಖಂಡಿತವಾಗಿ ಅವರ ಮೇಲೆ ಮುಖದ್ದು ಹೋಗ್ತೇನೆ ನಾನು ಇವ್ರಿಗಿದೇ ಕೆಲಸ ರೀ ಗುರುಡೆ ಬಿಡುವೆ ಕೆಲಸ ನಿನ್ನೆ ಗುರುಡೆ ಜ್ಞಾನ ಅಂತ ಹೇಳಿ ಗುರುಡೆ ಬಿಡೋದು ಇವರು ಸುಳ್ಳನ್ನ ಸತ್ಯವ ಸುಳ್ಳ ಸತ್ಯವನ್ನ ಸುಳ್ಳು ಅಂತ ಹೇಳಿ ಬಿಂಬಿಸುವಂತ ಕೆಲಸ ಮಾಡಿ ನಿರಂತರವಾಗಿ ಇವರು ನಾನು ಹೇಳುವಂತದ್ದು ಇವರಿಗೆ ಕನ್ನಡ ಅಕ್ಷರ ಗೊತ್ತಿಲ್ಲ ಇದ್ರೆ ಇವರಿಗೆ ಓದಿ ಹತ್ತೈಸಲಿಕ್ಕೆ ಇವರಿಗೆ ಗೊತ್ತಿಲ್ಲ ಆದರೆ ನಾನು ಸರಕಾರವಾಣ ಕೇಳ್ತಾರೆ ವಯಸ್ಕೆಲ್ ಶಿಕ್ಷಣ ಶಾಲೆ ತೆರೀಬೇಕು ಈ ಬಿ ಜೆ ಪಿಯವರಿಗೆ ಅವರಿಗೆ ಅಲ್ಲಿ ಕಲಿಸ್ಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕು ಮೊದಲಿದ್ದು ವಯಸ್ಕೆಲ್ ಶಿಕ್ಷಣ ಶಾಲೆ ಈಗ ಒಬ್ಬ ಗುಣ ತೆರೀಬೇಕು ಸಂಪೂರ್ಣ ಸಾಕ್ಷತಾ ಕಾ ಜಿಲ್ಲೆ ಆಗಿದೆ ಆದರೆ ಅಧ್ಯಕ್ಷಸ್ಥರು ಇದ್ದಾರೆ ಅದರಲ್ಲಿ ಬಿ ಜೆ ಪಿ ಅವರು ಜಾಸ್ತಿ ಇದ್ದಾರೆ ಏರ್ ಜೊತೆ ಮಾತಾಡಿದ ತಿರುಚಿ ಮಾತಾಡುವಂಥದ್ದು ಅಂತಿದ್ರೆ ಇದಕ್ಕೆ ಅರ್ಥ ಇದೆಯಾ ಇದು ಜನಾಧನ ಪೂಜಾರಿಯ ಬಗ್ಗೆ ಭಾಳಷ್ಟು ಪ್ರೇಮ ಪ್ರೀತಿ ಇವರಿಗೆ ಉಕ್ಕಿ ಬಂದಿದೆ ಜನಾದರ ಪೂಜಾರಿ ಅವರ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಕಿರುಕುಳ ಅತಿ ಹೆಚ್ಚು ಅಪಪ್ರಚಾರ ಮಾಡಿದ್ದು ಇದೇ ಬಿ ಜೆ ಪಿ ನಾಯಕರು ಬಿ ಜೆ ಪಿಯವರು ಅವರು ಅವರನ್ನು ಅಪಪ್ರಚಾರದಲ್ಲಿ ಸೋಲಿಸೋದು ಬಿ ಜೆ ಪಿಯವರು ಅವರು ಒಂದು ಹಂತದಲ್ಲಿ ಇದೇ ಪುತ್ತೂರಿನ ಪಾಟೀಲನಲ್ಲಿ ಅವರನ್ನು ಚೂರಿರಿತ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟಾದರೂ ಕೂಡ ಇದೇ ಚೂ ಯಾರು ಬಿ ಜೆ ಪಿ ನಾಯಕರುಗಳು ಇವತ್ತು ಜನಾದರ ಪೂಜಾರಿ ಅವರು ಭಾಳಷ್ಟು ಪ್ರೀತಿ ಇವರಿಗೆ ನೋಡಿ ಇತಿಹಾಸ ತೆಗೆದು ನೋಡಿ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ ಜನಾರ್ದನ ಪೂಜಾರಿ ಯಾವ ಸಾಲ ಮೇಲ ಮಾಡಿದಾಗ ತೊಂದರೆ ಕೊಟ್ಟಿದ್ದಾರೆ ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಕೊಟ್ಟಿದ್ದಾರೆ ಇವರು ಜನಾರ್ದನ ಪೂಜಾರಿ ಜನಪರ ಕಾರ್ಯ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ವಿರುದ್ಧ ಮಾಡಿದಂತಿದ್ರೆ ಅದು ಬಿ ಜೆ ಪಿಯವರು ನಾಯಕರು ಯುಗ ಬಿ ಜಿ ಬರ್ತದೆ ಜನಾರ್ದನ ಪೂಜಾರಿ ಭಾರ ದೊಡ್ಡ ನಾಯಕರು ಅಂತೇಳಿ ಅವರು ಮಹಾನ್ ನಾಯಕರೇ ನಾನು ಇಲ್ಲ ಅಂತ ಹೇಳುದಿಲ್ಲ ಇದೇ ಜನಾರ್ದನ ಪೂಜಾರನ್ನ ಹಾದಿ ತಪ್ಪಿಸಿದ್ರೆ ಇದೇ ಅರಿಷ್ಠೇ ಬಂಟ್ವಾಲ್ ಇಲ್ಲೇ ಆದ್ರೂ ಅವ್ರು ಏನಾದರೂ ಎಡವಟ್ಟು ಮಾಡಿದ್ರೆ ಅದು ಎಡ ಹರಿಷ್ಠ ಬಂಟೋಲನ ಪ್ರಚೋದನೆಯಲ್ಲಿ ಹೊರತು ಅದರ ಹಿಂದೆ ಇದ್ದದ್ದು ಹರಿಷ್ಠ ಬಂಟೋಲ್ ಹೊರತು ಬೇರೆ ಯಾರಲ್ಲ ಇಲ್ಲ ಗುರುಗಳ ಸಿದ್ಧಾಂತವನ್ನು ಹೇಳಿಕೊಂಡು ನಿನ್ನೆ ನಾನು ನೋಡಿ ಅವರ ಕ್ಲಿಪ್ಪಿಂಗ್ಸು ಬಿ ಜೆ ಸಾಲ ಹಾಕ್ಕೊಂಡು ನಾರಾಯಣ ನಾರಾಯಣಗುರುಗಳ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ ನಾಚಿಕೆ ಆಗ್ಬೇಕು ಇವರಿಗೆ ಅದೇ ಅವಮಾನ ಯಾವ ಸಿದ್ಧಾಂತವನ್ನು ನಾರಾಯಣ ಗುರುಗಳ ಸಿದ್ಧಾಂತ ವಿರುದ್ಧವಾದಂಥ ಸಿದ್ಧಾಂತ ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಾಗ ಗುರು ಅನ್ಯ ಆಗಿದೆ ಅಂತೇಳಿ ಅವಮಾನ ಆಗಿದೆ ಅಂತೇಳಿ ಪಿಯ ಶಾಲ ಹಾಕೊಂಡು ಈ ಹರಿಕೃಷ್ಣ ಬಂಡವಾಲ್ ಮಾತಾಡ್ತಾರೆ ಪೂಜಾರಿಯ ಹೇಳಿಕೆ ಹಿಂದೆ ಮೊನ್ನೆ ನಾನು ಪೂಜಾರಿ ಒಂದು ಹೇಳಿಕೆ ಬಗ್ಗೆ ಧರ್ಮಸ್ಥಳ ಪ್ರಕರಣದಲ್ಲಿ ನಮ್ಮನ್ನು ಹೇಳ್ತಾ ಇರಬೇಡಿ ಇಲ್ಲಿ ಕಮಿನಲ್ಲಿ ಆ ಕೋಮು ಉದ್ರೇಕವಾಗಿ ಯಾವುದೇ ಒಂದು ಘಟನೆ ನಡೆಯದ ರೀತಿಯಲ್ಲಿ ನಾವು ಅದರ ನಿರ್ಮಾಣ ಮಾಡಬೇಕು ಅದಕ್ಕೆ ಯಾವುದೇ ಪ್ರಚೋದನ ರೀತಿಯಲ್ಲಿ ಹೇಳಿಕೆ ಕೊಡಬಾರ್ದು ಅಂತೇಳಿ ಜನಾಂದನ ಪೂಜಾರಿ ಅವ್ರಿಗೆ ನಾವು ಹೇಳಿದ್ದು ಸರಿ ಆದರೆ ಇವತ್ತು ನನ್ನತ್ರ ಗೊತ್ತಾಯಿತು ಅವರಿಗೆ ಪ್ರಾಯ ಆಗಿದೆ ಪಾಪ ಅವರನ್ನು ಆ ಹೇಳಿಕೆ ಕೊಡಿಸುವ ಹಿಂದೆ ಈ ಹರಿಷ್ಠ ಬಂಟ ಬಿಜೆಪಿಯವರು ಇದ್ದಾರೆ ನನಗೆ ನಂತರ ಗೊತ್ತಾಯ್ತು ಅದು ಮೊದಲು ಗೊತ್ತಿದ್ರೆ ನಾನು ಬೇರೆನೇ ಮಾತಾಡ್ತಿದ್ದೆ ಇದು ಜನಾರ್ದನ ಪೂಜಾರಿಯವನ್ನ ಇವರೆಲ್ಲ ಹಾದಿ ತಪ್ಪಿಯೋ ಕೆಲಸ ಮಾಡಿಸಿ ಅವರು ಕಾಂಗ್ರೆಸ್ಸಲ್ಲಿ ಇದ್ದಾರಲ್ಲ ಇವ್ರು ಯಾಕೆ ಬಿ ಜೆ ಪಿಗೆ ಹೋದರು ಹರಿಷ್ಣ ಅಲ್ಲಿ ಬಿ ಜೆ ಪಿ ಇದ್ದಾವ ಜನಾದನ ಪೂಜಾರಿ ಒಟ್ಟಿಗೆ ಬಂದು ಜನಾರ್ದನ ಪೂಜಾರಿಯಲ್ಲಿ ಏನು ಆಗೋದಿಲ್ಲ ಅಂತ ಹೇಳುವಾಗ ಅಧಿಕಾರ ಇಲ್ಲದಾಗಲ್ಲ ಅಧಿಕಾರ ಇದ್ದಾಗ ಜನಾರ್ದನ ಪೂಜಾರಿ ಒಟ್ಟಿಗೆ ಇವರೆಲ್ಲ ಇದ್ದರು ಅಧಿಕಾರ ಹೋದ ಬಳಿಕ ಇವರಿಗೆ ಜನಾರ್ದನ ಪೂಜಾರಿ ಪೂಜಾರಿಯಿಂದ ಏನು ಪ್ರಯೋಜನ ಆಗೋದಿಲ್ಲ ಅಂದರೆ ಬಿ ಜೆ ಪಿಗೋದ್ರು ಇವರು ಇದೇ ಹರೀಶ್ ನಾ ಬಂಟ್ವಾಲ್ ಕಾಂಗ್ರೆಸ್ ಇದ್ದಾಗ ಯಾವ ಥರ ಮಾತಾಡ್ತಾರೆ ಬಿಜೆಪಿಗೆ ಹೋದಾಗ ಯಾವ ಥರ ಮಾತಾಡ್ತಾರೆ ಅಂತೇಳಿ ಅವರಲ್ಲೇ ಕೇಳಿ ಅವ್ರಿಗೆ ಎಷ್ಟು ಈ ಸಮಾಜದಲ್ಲಿ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳಿ ಭರತ್ ಶೆಟ್ಟಿ ನಾನು ಒಂದು ಪ್ರಶ್ನೆ ಕೇಳ್ತೇನೆ ವೇದಾಸ್ ಕಾಮತ್ ಭರತ್ ಶೆಟ್ಟಿ ಮಂಗಳೂರಿನ ಶಾಸಕರು ಈ ಜಿಲ್ಲೆಗೆ ಪ್ರಪ್ರಥಮವಾಗಿ ಬಂದದ್ದು ನಾರಾಯಣಗುರು ಬಂದಿದ್ರೆ ಮಂಗಳೂರಿಗೆ ರೈಲ್ನಲ್ಲಿ ಅದಕ್ಕೆ ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಒಂದು ನಿರ್ಣಯ ಕೈಗೊಂಡಿದ್ರು ಆ ನಮ್ಮ ಮಂಗಳೂರಿನ ಹಂಪನಗಟ್ಟೆಯಲ್ಲಿರುವಂಥ ರೈಲ್ವೆ ನಿಲ್ದಾಣಕ್ಕೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳ ಹೆಸರು ಇಡಬೇಕು ಅಂತ ಹೇಳುವಂಥ ನಿರ್ಣಯ ಕೈಗೊಂಡಿದ್ರು ಕೂಡ ಬಿ ಜೆ ಪಿ ಸೆಂಟ್ರಲ್ ಮಾಡಬೇಕು ಬಿ ಜೆ ಪಿ ಯುವತರಿಗೆ ಮಾಡಲಿಲ್ಲ ನಾರಾಯಣ ಗುರು ಕೊಡುವಂಥ ಗೌರವ ನಾಳೆ ಗಿಲ್ ಎಲ್ಲ ಕಾರ್ಯಕ್ರಮ ತೋರಿಸ್ಬೇಕು ಇವರು ನಾರಾಯಣ ಹೇಗಿರಿ ನಾರಾಯಣಗುರುಗಳ ಸಿದ್ಧಾಂತವನ್ನು ಒಪ್ಕೊಳ್ತಾರೆ ನಾರಾಯಣಗಿರಿಗಳ ಸಿದ್ಧಾಂತವನ್ನು ನಿಜವಾಗಿ ಒಪ್ಪಿಕೊಂಡ್ರೆ ಜೆ ಪಿಲಿ ಇರಲಿಕ್ಕೆ ಸಾಧ್ಯ ಇಲ್ಲ ದ್ವಂದ್ವ ಸಿದ್ಧಾಂತ ಇವರು ಇವರು ಹೆಸರಿಗೆ ನಾರಾಯಣ ನಾರಾಯಣಗುರುಗಳು ಗುರುಗಳು ಹೇಳುವಂಥದ್ದು ಮಾಡುವುದೆಲ್ಲ ಗುರುಗಳ ಸಿದ್ಧಾಂತದ ವಿರುದ್ಧವಾಗಿ ಅಂತಂತ ಇವತ್ತು ನಾನು ಒಂದೇ ಹೇಳುವಂಥದ್ದು ತಿರುಚಿಬೇಡಿ ಯಾವುದೇ ಹೇಳಿಕೆನೇ ತಿರುಚಿಬೇಡಿ ಜನರಿಗೆ ಗೊತ್ತಿ ನಾನು ತುಂಬ ಜನರಲ್ಲಿ ಮಾತಾ ನಾನು ಪುತ್ತೂರಿನ ಅವರ ಬಗ್ಗೆ ನಾನು ಮಾತಾಡೋದಿಲ್ಲ ಹಲವಾರು ಬಿಜೆಪಿ ಬಿಜೆಪಿ ಪುತ್ತೂರು ಬಿಜೆಪಿಯವರು ಕೂಡ ಮೊನ್ನೆ ಚರ್ಚೆ ನಾವು ಮಾತಾಡುವಾಗ ಚರ್ಚೆ ಮಾಡಿದಾಗ ನೀ ಮಾಡಿದ್ದು ಮಾತಾಡೋದು ಸರಿ ಇದೆ ಅಂತ ಹೇಳಿದ್ದಾರೆ ಏನೋ ಸೋಷಿಯಲ್ ಮೀಡಿಯಾಲಲ್ಲಿ ಬಂದಾಗ ಕೆಲವೊಂದು ನನ್ನ ಆತ್ಮೀಯ ಬಿಜೆಪಿಯ ನಾಯಕರು ನಾನು ಮಾತಾಡಿದವ್ರೆ ನಿಮ್ಮ ಸರಿ ಇದಂಗೆ ಅವಮಾನ ಮಾಡಿಲ್ಲ ಅಂದರು ನಿನ್ನೆ ಮಾಡಿದ ಪ್ರಶ್ನೆ ಹಿಂದೆ ಸುಪಾರಿ ಇದೆ ನನ್ನ ರಾಜಕೀಯ ವಿರೋಧಿಗಳ ಸುಪಾರಿ ಪಡ್ಕೊಂಡು ನಿನ್ನೆ ಪತ್ರಿಕೋಷ್ಠಿ ಮಾಡಿದ್ದು ನಾನು ನಿನ್ನೆ ಪತ್ರಿಕೋಷ್ಠಿ ಮಾಡಿದ ವ್ಯಕ್ತಿತ್ವ ಕೇಳಿದ್ದೇನೆ ಅಲ್ಲಿ ಕೂತೋರ ಹತ್ರ ನೀವು ಜೀವ ಮಾಡದಲ್ಲಿ ಪೂಜಾರಿ ಅವರಿಗೆ ಓಟ್ ಹಾಕಿದ್ರಾ ಯಾವ್ದಾದ್ರೂ ಓಟ್ ಹಾಕಿದ್ರೆ ನಾವು ಸೋತಾಗಲು ಗೆದ್ದಾಗಲು ಈಗಲೂ ಅವರ ಪರ ಇದ್ದೇವೆ ಅವರ ಹೇಳಿಕೆ ಬಗ್ಗೆ ಮಾತ್ರ ನಾವು ಮಾತಾಡಿದ ಮೊನ್ನೆ ಹೇಳಿಕೆ ಕೊಡಬಾರ್ದು ಅಂತೇಳಿ ಆದರೆ ಇದರ ಹಿಂದೆ ಬಿ ಬಿ ಜೆ ಜನಾರ್ದನ ಪೂಜೆ ಅವರನ್ನು ಎಡೌಟ್ ಮಾಡಿಸ್ಲಿಕ್ಕೆ ಎಲ್ಲ ಬಿ ತಂತ್ರಗಾರಿಕೆಯನ್ನು ಇವರು ಬಿ ಜೆ ಪಿರು ಮಾಡ್ತಾ ಇದ್ದಾರೆ ಇವತ್ತು ಷಡ್ಯಂತ್ರ ಷಡ್ಯಂತ್ರ ಗುರುಡೆ ಗ್ಯಾಂಗು ಆ ಗ್ಯಾಂಗು ಅಂತೇಳಿ ಯಾವ ಗ್ಯಾಂಗ್ ಸ್ವಾಮಿ ಇನ್ನೊಂದು ಪತ್ರಿಕೋ ಇವತ್ತ ಉದ್ದಾಗ್ತದೆ ಅದು ಹೇಳುವಾಗ ನಿಮಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ ಯಾವ ಧರ್ಮಸ್ಥಳದ ಹಿಂದೆ ಇರುವಂಥ ಷಡ್ಯಂತ್ರಗಳು ಯಾರು ಅಂತೇಳಿ ದಿವಸ ಹೇಳ್ತಾನೆ ನಿಮಗೆ ಯಾವ ಸಂಘಟನೆ ಅಂತ ಹೇಳ್ತಾನೆ ನಿಮಗೆ ಅದು ಯಾರು ಅಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಷಡ್ಯಂತ್ರ ಮಾಡೋದು ಇವರು ಇವರು ಬಂದು ನಿನ್ನೆ ಹೇಳಿದ ಕೇರಳಕ್ಕೆ ಮತ್ತು ನಮ್ಮ ಜಿಲ್ಲೆಗೂ ಅವಿನಭಾವ ಸಂಬಂಧ ಇದೆ ಅಂತೇಳಿ ಮಾತು ಮಾತಿ ಹೇಳೋದು ಕೇರಳ ಮಾತು ಮಾತಿಗೆ ಇರೋದು ಕೇರಳ ಮಾತು ಮಾತಿಗೆ ಕೇರಳ ಅದರಲ್ಲೇ ಗೊತ್ತಾಗ್ತದೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಕೇರಳ ಇಡೀ ರಾಜ್ಯ ಅಳವಡಿಸಿಕೊಂಡಿದೆ ಕೇರಳವನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇವರಿಗೆ ಇವರು ಸಹಿಸುವುದಿಲ್ಲ ಯಾಕೆ ಅಂತ ಹೇಳಿದ್ರೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಕಾರಣ ಇದು ಒಳಗಿಂದ ಇವರು ನಾರಾಯಣ ಗುರುಗಳನ್ನು ದಿವಸ ಮಾಡ್ತಾ ಇದ್ದಾರೆ ಇಲ್ಲ ಮಾತು ಮಾತಿಗೆ ಈ ನಿನ್ನೆ ಹೇಳ್ತಾರೆ ಕೇರಳಕ್ಕೂ ಮತ್ತು ನಮಗೆ ಜಿಲ್ಲೆಗೆ ನಮ್ಮ ಜಿಲ್ಲೆಗೂ ಕೇರಳ ಅಭಿಮಾನ ಸಂಬಂಧ ಅಲ್ಲಿ ಅಸೆಂಬ್ಲಿಯಲ್ಲಿ ಹೇಳ್ತಾರೆ ಕೇರಳದವರು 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 ಅಂತೇಳಿ ಎಷ್ಟು ದ್ವೇಷಿಸ್ತಾರೆ ನೋಡಿ ಇವರು ಬಹಿರಂಗ ಪ್ರಚ ಸವಾಲಿಗೆ ಬರಬೇಕು ಚರ್ಚೆಗೆ ಬರಬೇಕು ಇವರು ಎಲ್ಲ ಎಲ್ಲವನ್ನು ತಿರುಚಿಕೊಂಡು ಹೋಗಿದ್ರೆ ಇವರಿಗೆ ತಿರುಚುದೇ ಏನು ಧರ್ಮಸ್ಥಳದಲ್ಲಿ ಮಾಡ್ತಾ ಇದ್ದ ಧರ್ಮ ಪ್ರಕರಣದಲ್ಲಿ ಯಾವ ಥರ ಉಲ್ಟೆಲ್ಲ ಓಡಿತ ಅಂತ ಕತೆ ಬೇರೆ ಇದೆ ತಿರುಚುವ ಕೆಲಸ ಮೊನ್ನೆ ಎಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಆಯಿತು ಹರೀಶ್ ಪೂಂಜೆ ಹೇಳಿದ್ದು ಇಪ್ಪತ್ನಾಲ್ಕು ಜನರನ್ನು ಮಾಡಿರು ಮಾಡಿದ್ದು ಅಂದರೆ ಹರೀಶ್ ಪೂಂಜೆ ಹೇಳಿದ್ದು ತಿಮರೋಣಿಯವರು ಎಂತ ಹೇಳಿದು ಹರಶಪುಂಜ ಹೇಗೆ ಹೇಳಿದ್ದಾರೆ ಇದು ಸತ್ಯವ ಅಂತ ಹೇಳಿದ್ದು ಅಷ್ಟೇ ಈಗ ತಿರುಚಿ ಈಗ ಏನಾಗಿದೆ ತಿಮರೋಡಿ ಮೇಲೆ ಆಚೆ ಕೊಳ್ಬೇಕಂತ ಅವಾಗ ಅದು ಹರಶನ ಪೂಂಜನ ಬೂಡಕ್ಕೆ ಬಂದಿದೆ ಕೂಡಲೇ ಹರೀಶ್ ಪುಂಜ ಅದು ಎಡಿಟ್ ಮಾಡಿದ್ದಾರೆ ಇವ್ರದಲ್ಲೇ ಎಡಿಟ್ ನಾನು ಹೇಳಿದೆ ಎಫ್ ಎಸ್ ಎಲ್ ಕಲಿಸ್ಬೇಕಾದ ಯಾರು ಎಡಿಟ್ ಮಾಡಿದ್ದು ತಿರುಚುವುದನ್ನು ನಿಲ್ಲಿಸಬೇಕು ಇವರಿಗೆ ಭರತ್ ಶೆಟ್ಟಿಗೆ ಇವತ್ತು ಏನಾಗಿದೆ ಅಂದರೆ ಭರತ್ ಶೆಟ್ಟಿಗೆ ನಾಲಕ್ಕೆ ಕೆರೆತ ಸ್ಟಾರ್ಟ್ ಆಗಿದೆ ಇವತ್ತು ಕಟ್ಟುನಿಟ್ಟಿನ ಅಧಿಕಾರಿಗಳಿಗೆ ಬಂದಿದ್ದಾರೆ ಜಿಲ್ಲೆಗೆ ಎಸ್ ಪಿ ಬಂದಿದ್ದಾರೆ ಮಂಗಳೂರು ಕಮಿಷನ್ ಬಂದಿದ್ದಾರೆ ಬೇಕೇ ಬಿಟ್ಟು ಮಾತಾಡಲಿಕ್ಕೆ ಗೊತ್ತಿಲ್ಲ ಇವರಿಗೆ ಹೋಮದ್ವೆ ದ್ವೇಷ ಭಾಷಣ ಮಾಡಲಿಕ್ಕೆ ಆಗೋದಿಲ್ಲ ಈಗ ಸುಬ್ಣ್ಣಿ ಕೂತಿದ್ದಾರೆ ಬಾಯಿ ಮುಚ್ಚಿ ಕೂತಿದ್ದಾರೆ ಹೆದ್ರಿ ಅದಕ್ಕೆ ನಾಳೆಗೆ ಕೆರೆ ಸ್ಟಾರ್ಟ್ ಆಗಿದೆ ಏನಾದರೂ ಬರಬೇಕಲ್ಲ ಫೀಲ್ಡಲ್ಲಿ ಇರಬೇಕಲ್ಲ ಅದಕ್ಕೆ ಮೊಹಮ್ಮದ್ ಅಲ್ಲಿ ಅನ್ನೋ ವಜಾ ಮಾಡಿ ಗುರುಗಳಿಗೆ ಅವಮಾನ ಆಗಿದೆ ನಾಚಿಗೆ ಆಗಬೇಕು ಒಂದು ಎಮ್ ಎಲ್ ಎ ಸ್ಥಾನದಲ್ಲಿರುವಂಥ ಒಂದು ವ್ಯಕ್ತಿ ಒಂದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ಹೇಳಿದಂಥ ಒಂದು ಪತ್ರಿಕೋಷ್ಠಿಯಲ್ಲಿ ಅರ್ಥೈಸ ಅರ್ಥೈಸಲಿಕ್ಕೆ ಆಗೋದಿಲ್ಲ ಅಂದರೆ ಇವರು ಏನು ನಮ್ಮ ಕ್ಷೇತ್ರಕ್ಕೆ ಮಾಡ್ತಾರೆ ನಮ್ಮ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತಾರೆ ಯೋಗ್ಯತೆ ಇಲ್ಲದವರು ಇವರು ಇವರ ಸಂಸ್ಕೃತಿ ಇವರ ಸಂಸ್ಕಾರ ಇವರ ನಾಳೆಗೆ ಎಲ್ಬಿದೆಯಾ ಅವರು ನಾಳೆಗೆ ಯಾರಿಗೆ ಯಾರಿಗೂ ಎಲ್ಬಿ ಇಲ್ಲ ಆದರೆ ವಿಷಯ ಬೇರೆ ಇವರ ಸಂಸ್ಕಾರ ಇದೆ ಒಂದು ಸಂಸ್ಕಾರ ಇದಾರೆ ಮಾತೆಯ ಸಂಸ್ಕಾರ ಇದ್ದಾರೆ ಸಂಸ್ಕೃತಿ ಇದೆಯಾ ಸಂಸ್ಕೃತಿಯನ್ನು ಸಂಸ್ಕೃತಿಯನ್ನು ಸಂಸ್ಕಾರ ಪ್ರತಿಬಿಂಬಿಸುವವರು ಪ್ರತಿಪಾದಿಸುವವರು ಇವರಿಗೆ ಯೋಗ್ಯತೆ ಬೇಕಲ್ಲ ಇವರಿಗೆ ನಾನು ಈ ವೇದಿಕೆ ಮೂಲಕ ಹೇಳ್ತೇನೆ ಯಾರಿನ್ನೂ ಅಪಪ್ರಚಾರ ಮಾಡಿದ್ರೆ ಖಂಡಿತ ನಾನು ಬಿಡುವುದಿಲ್ಲ ಇನ್ನೊಂದು ಇನ್ನೊಂದು ಇನ್ನು ದಯವಿಟ್ಟು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾರಾಯಣ ಗುರುಗಳ ಧನ್ಮಂಜನ ಜನ ಸರ್ಕಾರಿ ವ್ಯವಸ್ಥೆ ಮೂಲಕ ಮಾಡಿ ಸರ್ಕಾರಿ ಕಾರ್ಯಕ್ರಮ ಅಂತಲೇ ಆಯೋಜನೆ ಮಾಡಿದ್ರೆ ಅಲ್ಲಿ ನಾರಾಯಣ ಗುರುಗಳ ಜನ್ಮದ ಕಾಂಗ್ರೆಸ್ ಸರ್ಕಾರ ಅದು ಎಲ್ಲಿಗೆ ಮರ್ತೋಯ್ತು ಅದೇ ಇಟ್ಟಿದ್ದಾರೆ ಅದೇ ಅದೇ ಲೇಡಿ ಸರ್ಕ ಅಲ್ಲಲ್ಲ ಯಾರು ಲೇಡಿ ನಮ್ಮ ಯಾರು ಕಾಂಗ್ರೆಸ್ ಇದ್ದಾಗ ಯಾರು ನಿಮ್ಮವರಿಬ್ಬರು ಹೇಳಿಬಿಡಿ ನಾರಾಯಣ ಗುರುಗಳ ವಿರೋಧ ಮಾಡಿದ ಒಂದೊಂದು ಭಾಷಣೆಯಲ್ಲಿ ಯಾಕೆಂದ್ರೆ ಸಿದ್ಧಾಂತ ಒಂದೇರಿ ಮೊನ್ನೆ ನಮ್ಮ ಇವರಿದ್ದಾರೆ ಯಾರು ನಮ್ಮ ಕೇಳ ಮಹಾವಿದ್ವಾಂಸ ಎ ಪಿ ಅಬುಬಕ್ಕರ್ ಮುಸ್ಲಿರ್ ಅಂತ ಹೇಳಿದ್ದಾರೆ ಅವರಿಗೊಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಗೊತ್ತೇ ನಿಮಗೆ ಅವರಿಗೆ ಪ್ರಶಸ್ತಿ ಏನು ಕೊಟ್ಟಿದ್ದಾರೆ ಗುರುಗಳ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ ಭಾತೃತ್ವ ಪ್ರಶಸ್ತಿ ಅಂತೇಳಿ ಕೊಟ್ಟಿದ್ದಾರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾತೃ ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದಾರೆ ಗುರುಗಳ ಸಿದ್ಧಾಂತ ಓದ್ಕೊಳ್ರಿ ಸುಮ್ಮನೆ ಇಲ್ಲದ್ರಿ ಇವರ ಅರ್ಧಂಬರ್ದ ತಿಳ್ಕೊಂಡು ಯಾರು ಅರ್ಧ ತಿಳ್ಕೊಂಡು ಯಾಕೆ ಬಿಲ್ಲ ಸಮಾಜ ಪ್ರತಿಭಟನೆ ಮಾಡಿಲ್ವಾ ಎಲ್ಲಿ ಮೊನ್ನೆ ಮಾಡಿ ನಿನ್ನೆ ಮಾಡಿದ ಆರ್ ಸಿ ನಾರಾಯಣರು ಎಲ್ಲಿದ್ದರು ಅಲ್ಲಿ ಪ್ರತಿಭಟನೆಯಲ್ಲಿ ಗುರುಗಳ ಬಗ್ಗೆ ಅವರಿಗೆ ಅಷ್ಟು ಗೌರವ ಇದ್ರೆ ಸೇರಬೇಕಲ್ಲ ಪಕ್ಷ ಬಿಡಬೇಕಲ್ಲ ಪಕ್ಷದ ವಿಷಯ ಬಿಟ್ಟು ಹೋಗಬೇಕಲ್ಲ ಚೌಕಟ್ಟು ಬಿಟ್ಟು ಹೋಗಬೇಕಿತ್ತು ಅವರು ಏನು ಮಾತಾಡ್ತಾರೆ ಸುಮ್ಮನೆ ನನಗೆ ವಿರೋಧಿಗಳಿದ್ದಾರೆ ಇವರಿಗೆ ಕಾಂಗ್ರೆಸ್ನವ್ರಿಗೆ ವಿರೋಧಿಗಳಂದರೆ ಅವರೇ ಸುಪಾರಿ ಕಾಂಗ್ರೆಸ್ ಅಲ್ಲಿ ಒಂದು ಕೂಟ ಉಂಟಲ್ಲ ಒಂದು ಕೂಟ ಉಂಟು ನನ್ನ ವಿರೋಧಿಗಳು ಅವರ ಸುಪಾರಿ ತೆಗೆಕೊಂಡು ನಿನ್ನೆ ಪ್ರೆಸ್ ಮಾಡಿದ್ದು ಬಿಜೆಪಿ ಅಲ್ಲ ನಿನ್ನೆ ಬಿಜೆಪಿ ವಿರೋಧಿಗಳು ವಿರೋಧಿಗಳು ಅಲ್ಲಿ ಇದ್ದಲ್ಲ ಕೆಲವರು ಇಲ್ಲ ಏನು ಗೊತ್ತು ನನಗೆ ಬೈಯೋದು ಕಾಂಗ್ರೆಸ್ನವರು ಬೈತಾರ ಅಂತೆ ನನ್ನನ್ನು ಯಾರೂ ಒಪ್ಪುದಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರಲ್ಲ ಸ್ವಾಮಿ ಅವರ ಸುಪಾರಿಯಿಂದಲೇ ನಿನ್ನೆ ಪ್ರೆಸ್ ಮಾಡಿದ್ದು ಬಿಜೆಪಿಯ ಪುತ್ತೂರ ಬಿಜೆಪಿಯ ಪತ್ರಿಕೋಷ್ಠಿ ಎಲ್ಲದು ಬಿಜೆಪಿಯ ಹಾಂ ಬಿಜೆಪಿಯರಲ್ಲ ಸ್ವಾಮಿ ನಿನ್ನೆ ಮಾಡಿದವರು ನಾನು ಪಿ ಅಂತ ಹೇಳಿಲ್ಲ ನಿನ್ನೆ ಜೆ ಬಿಜೆಪಿ ಇರ್ಬೋದು ಅವರು ನಿನ್ನೆ ಮಾಡಿದ್ದು ಆ ಸುಪಾರಿಯ ಪಡ್ ಸುಪಾರಿಯ ಒತ್ತಾಸಗೆ ಮಾಡಿದ್ದು ನಾನು ಕೇಳ್ತೇನೆ ಆ ಸುಪಾರಿಯ ಮತ್ತಷ್ಟು ಅಂತ ಹೇಳಿ ಅವರು ನಾಚಿಕೆ ಆಗಬೇಕು ಅವರಿಗೆ ನಾನು ವೈದ್ಯಕೀಯ ಅವರೇ ಮಾತಾಡೋದಿಲ್ಲ ಕಾಂಗ್ರೆಸ್ಗೆ ನಲ್ಲ ಸ್ವಾಮಿ ನನ್ನ ವಿರೋಧಿಗಳು ಅಂತ ಹೇಳಿದ್ದು ನಾನು ಅದು ಯಾವ ಪಕ್ಷದ ಇದ್ದಾರಲ್ಲ ಗೆಲೋ ಇವ್ರಿಗೆ ನನ್ನ ಪಕ್ಷದಲ್ಲಿ ನನಗೆ ಬೈತಾರೆ ಅಂತೇಳಿ ಹೇಗೆ ಗೊತ್ತು ಇವರಿಗೆ ನನ್ನ ನೋಡಿ ಇಲ್ಲೊಂದು ದುಷ್ಟಕೂಟ ಇದೆ ಅದು ಮೊದಲಿಂದ ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದೆ ನಾನು ಹೇಳ್ತಾ ಇದ್ದೇನೆ ಕೂಟ ಸಂದರ್ಭಕ್ಕೆ ನಾನು ಹೇಳ್ತೇನೆ ಯಾರಂತ ಎಲ್ಲರಿದ್ದಾರೆ ಪಾರ್ಟಿ ಇದೆ ಬೇಡ ಕಾಂಗ್ರೆಸ್ ಪಕ್ಷದ ಸುಮ್ಮನೆ ಸುಬ್ಬಳ್ಳೆ ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ತೀರಿ ಇವಾಗ ಗೊತ್ತೈತಲ್ಲ ಇವರ ಸಿದ್ಧಾಂತಕ್ಕೆ ಇವತ್ತು ಉತ್ತರ ಕೊಟ್ಟರಲ್ಲ ಕರಬದಲ್ಲಿ ಇದೇ ಸುಳ್ಳು ಹೇಳಿಕೊಂಡು ಬುರುಡೆ ಬಿಟ್ಟುಕೊಂಡು ಹೋಗಿ ಇವತ್ತು ಏನಾಗಿದೆ ಕಡಬದಲ್ಲಿ ಕಾಂಗ್ರೆಸ್ ಮೆಜಾರಿಟಿ ಬಂತು ಮಾಡ್ಲಿಕ್ಕೆ ಹೋಗ್ಬೇಡಿ ರಾಜಕೀಯ ರಾಜಕೀಯ ಮಾಡಬೇಕು ರಾಜಕಾರಣ ಒಂದು ನೈತಿಕತೆ ಮೌಲ್ಯ ಇಟ್ಟುಕೊಂಡು ಮಾಡಿರಿ ನಮ್ಮ ತಪ್ಪನ್ನು ಹೇಳಿ ಸುಳ್ಳನ್ನು ಹೇಳ್ಕೊಂಡು ಮಾಡೋದಂತೆ ನನ್ನ ಬಿಲ್ಲುವ ಸಮಾಜವನ್ನು ನನ್ನ ವಿರುದ್ಧ ಎತ್ತಿ ಕೆಟ್ಟ ನೋಡುವುದ ಇವರು ಅದು ಖಂಡಿತ ಸಾಧ್ಯ ಇಲ್ಲ ಅವರಿಗೆ ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೇನೆ ನಾನು ನಾನು ಹೇಳಿದ ನಿಮ್ಮ ಹತ್ರ ಕೇಳಿ ಯಾರಾದರೂ ನಾನು ನಾರಾಯಣ ಗುರುಗಳ ಸಿದ್ಧಾಂತವ ಅಂತ ಕೇಳಿದರೆ ಪ್ರಶ್ನೆ ಮಾಡಿದ ಕೂಡಲೇ ನಿಮ್ಮದು ಸಾವರ್ಕರ ಸಿದ್ಧಾಂತವ ಅಂತ ಪ್ರಶ್ನೆ ಮಾಡಿದರೆ ರಾಜಕೀಯ ಅಸ್ತಿತ್ವ ಎಂಥದ್ದು ರಾಜ್ಯಕ್ಕೆ ಅಸ್ತಿತ್ವ ಯಾರು ಇವರು ಕೊಡಬೇಕು ನನಗೆ ರಾಜ್ಯ ರಾಜ್ಯಕ್ಕೆ ಅಸ್ತಿತ್ವ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳಿ ಹಾಂ ಸ್ವಯಂಘೋಷ ನಾಯಕನ ಅಂತ ಹೇಳಿದ್ರಲ್ಲ ನಾನು ಮಂಡಲ ಪಂಚಾಯತ್ ಈ ಚುನಾವಣೆಯಿಂದ ಮಂಡಲ ಪ್ರಧಾನ ಆಗಿದ್ದು ರಾಜ್ಯ ಪ್ರಸಕ್ತಿ ಕೊಟ್ಟಿದ್ದಾನೆ ನಗರಸಭೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದು ಬಂದವ ನಮ್ಮ ಒಳಗೆ ನಾನು ನಗರಸಭೆ ಉಪಾಧ್ಯಕ್ಷ ಆಗಿದೆ ಸಾಹಿತ್ಯ ತಮ್ಮದ ಅಧ್ಯಕ್ಷ ಆಗಿದೆ ವಿರೋಧ ಪಕ್ಷನಾಗ ಕೆಲಸ ಮಾಡಿದ್ದಾನೆ ಸಹಕಾರ ಸಂಘದ ಅಧ್ಯಕ್ಷನ ಕೆಲಸ ಮಾಡಿದ್ದಾನೆ ನಾನು ಸ್ವಯಂ ನಾನು ಜನರ ಮಧ್ಯೆ ಬಂದವ ನೋಡ ಈ ಹೇಳಿದ ಮನುಷ್ಯ ಒಬ್ಬ ಓಟಿಗೆ ನಿಲ್ಲೂಡ ಯಾವುದಾದ್ರು ಇತಿಹಾಸದಲ್ಲಿ ಒಂದು ಚುನಾವಣೆಗೆ ಪಂಚಾಯತಿಗ ಜಿಲ್ಲಾ ಪಂಚಾಯತಿಗ ನಿಂತಿರಲಿ ಒಬ್ಬ ಆ ಹೇಳಿದ ಜನ ಪ್ರಶಸ್ಟ್ ಮಾಡಿದ್ದಾನೆ ನಿನ್ನೆ ಪ್ರಶ್ನೆ ಮಾಡಲಿ ಆ ವ್ಯಕ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ ನನಗಂತೂ ಅವರಿಗೆ ಆಕಾಶ ಎಷ್ಟು ಅಂತರ ಇದೆ ನಾನು ಯಾಕೆ ಅವರ ವಿಷಯದಲ್ಲಿ ಯಾರು ಹೇಳಿದಾರಾ ಅವರ ಅಸ್ತಿತ್ವಕ್ಕೆ ಅಂತೇಳಿ ಎಲ್ಲರ ಅಸ್ತಿತ್ವಕ್ಕೆ ಹೊರಡ್ತಾ ಹೊರಡ್ತಾರೆ ಅಸ್ತಿತ್ವವೇ ಹೋಗಿಲ್ಲ ನಮ್ಮದು ಅರ್ಥ ಆಯ್ತಾ ಇವರು ನನಗೆ ಅಸ್ತಿತ್ವ ಒದಗಿಸ್ಕೊಡ್ಬೇಕಾ ಇವರು ಅಸ್ತಿತ್ವ ಉಳಿಸ್ಕೊಳ್ಳಿ ಇಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಇರೋದು ಬಿ ಜೆ ಪಿ ಆ ನಾಯಕರುಗಳು ಅಸ್ತಿತ್ವ ಉಳಿಸಿಕೊಳ್ಳಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಬರುವಾಗ ನಿಂತು ಅಲ್ಲಿ ಅಸ್ತಿತ್ವ ಉಳಿಸಿ ಪ್ರಯತ್ನ ಮಾಡಲಿ ಪ್ರಯತ್ನ ಮಾಡಿ ತಪ್ಪೇನಿಲ್ಲ ವೈತಿಗೆ ಅವಮಾನಿಸ್ಲಿಕ್ಕೆ ಬರಬೇಡಿ ವೈತಿಗೆ ಹೇಳಲಿಕ್ಕೆ ಬರಬೇಡಿ ಇವ್ರಿಗೆ ಯೋಗ್ಯತೆ ಇಲ್ಲ ಒಂದು ಚುನಾವಣೆ ಇಲ್ಲರಿ ಅವರು ಹೇಳಿದವರು ನಿನ್ನ ಗೊತ್ತಿಲ್ಲ ಹಾಗೆ ಹೀಗೆ ಓದಿಕೊಂಡು ಹೇಳ್ತಿದ್ರಲ್ಲ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಓದಿ ಹೇಳುತ್ತಿದ್ದು ನಾನು ನಾರಾಯಣ ಸಿದ್ಧಾಂತವನ್ನು ಬಾಯಿಪಾಠ ಮಾಡಿ ಹೇಳ್ತೇನೆ ಅವರಿಗೆ ಪುಸ್ತಕ ಕಳಿಸ್ತೇನೆ ನಾನು ಪೋಸ್ಟಲ್ಲಿ ಬೇಕಿದ್ದರೆ ಇದು ಅಮೃತ ಅವರು ಬರ್ತದೆ ಇನ್ನೂ ಉಂಟು ಇದೆ ನಿನ್ನ ಒಂದು ಮನುಷ್ಯ ಒಬ್ಬ ಮುಸ್ಲಿಮು ನಾರಾಯಣ ಗುರುಗಳ ಒಂದು ಒಂದು ನನಗೆ ಚರಿತ್ರೆ ಹೇಳಿಬಿಟ್ರು ನನಗೆ ತುಂಬ ಆಶ್ಚರ್ಯ ಆಯಿತು ಒಬ್ಬ ಗುತ್ತಿಗೆದಾರರು ಒಬ್ಬ ಸಾಮಾನ್ಯ ಮನುಷ್ಯ ನಾರಾಯಣ ಗುರುಗಳ ವಿಚಾರವನ್ನು ಕೆಲವು ನನಗೆ ಅವರ ಮಾಹಿತಿ ಕೊಟ್ಟದವ್ರಿ ಒಂದು ಗಂಟೆ ದಿನ ರಾತ್ರಿ ಮಾತಾಡಿದರು ಈಗೀಗ ಮತ್ತೆ ನಾನು ಹೇಳಿದ ನಾರಾಯಣ ಗುರುಗಳ ಸಿದ್ಧವಂತ ಕತೆವರೆ ಮಾಡಿಕೊಂಡು ಹೋಗ್ಲಿಕ್ಕೆ ಅಲ್ಲಿ ಟೈಮ್ ಇಲ್ಲ ನಾನು ನನ್ನ ಆರೋಪಕ್ಕೆ ಮಾತ್ರ ಉತ್ತರ ಕೊಡು ಅಂತ ನಾನು